ಧರಣಿಯಲ್ಲಿ ಧಣಿಯನ್ನು ಹುಡುಕಲು ಇವತ್ತು ಬಿ ಜೆ ಪಿಯವರು ಹೊರಟಿದ್ದಾರೆ. ಆದರೆ ಇದು ಧರಣಿ ಅಲ್ಲ, ದಣಿ ಮಾಡೋಕ್ಕೆ ವಿಜಯೇಂದ್ರರವ್ರನ್ನ ಮಾಡ್ತಾ ಇರೋಂಥ ಒಂದು ಧರಣಿ. ನೆನ್ನೆಲ್ಲ ನಾವು ನೋಡ್ತಾ ಇದ್ವಿ, ಸುಮಾರು ಒಂದು ಸಾವಿರ ಜನ ಕೂಡ ಫ್ರೀಡಮ್ ಪಾರ್ಕಲ್ಲಿ ಇವತ್ತು ಅವ್ರ ಬೆಂಬಲವಾಗಿ ಯಾರೂ ಸಹ ಹೋಗಿಲ್ಲ. ಈ ಮುಂದಿನ ಬರೋ ಚುನಾವಣೆಗಳ ಸೋಲ್ತೀವಿ ಒಂದು ಭಯದಿಂದ ಇವತ್ತು ಈ ಧರಣಿಗೆ ಇಳಿದಿದ್ದೀರಿ ಅಂತೇಳಿ, ಧರಣಿ ಮಾಡಲು ಹೊರಟಿದ್ದೀರಿ ಅಂತೇಳಿ ನಾನು ನೇರವಾಗಿ ಆರೋಪ ಮಾಡ್ತೇನೆ. ಏನು ಬಿ ಜೆ ಪಿ ನಾಯಕರು ಇವತ್ತು ಫ್ರೀಡಮ್ ಪಾರ್ಕಲ್ಲಿ ಬೆಲೆ ಏರಿಕೆ ಅಂತೇಳಿ ಒಂದು ಸುಳ್ಳು ಆರೋಪಗಳನ್ನು ಇಟ್ಕೊಂಡು ಇವತ್ತು ಧರಣಿ ಮಾಡಲು ಹೊರಟಿದೆ. ಮೊದಲಿಗೆ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ನಿಜವಾಗ್ಲೂ ಇದು ಅವರಿಗೆ ಶೋಭೆ ತರುವಂಥ ಒಂದು ವಿಚಾರ ಅಲ್ಲ. ಯಾಕಂದರೆ ಇವತ್ತು ವಿಜಯೇಂದ್ರ ಅವರು ಎಲ್ಲೋ ಒಂದು ಕಡೆ ರಾಜ್ಯಾಧ್ಯಕ್ಷರಾದ ಮೇಲೆ ಬಿ ಜೆ ಪಿಯಲ್ಲಿ ಹಲವಾರು ಗುಂಪುಗಳು ಉಟ್ಕೊಂಡವು. ಬಿ ಜೆ ಪಿ ಪಕ್ಷನೇ ಮೂಲೆ ಗುಂಪು ಆಗೋ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಬಂದಿದೆಯೇ ಅಂತೇಳಿ ಇವತ್ತು ಧರಣಿಯಲ್ಲಿ ಧಣಿಯನ್ನು ಹುಡುಕಲು ಇವತ್ತು ಬಿ ಜೆ ಪಿಯವರು ಹೊರಟಿದ್ದಾರೆ ಅಂದರೆ ನಿಜವಾಗ್ಲೂ ತಪ್ಪಾಗಲಾರದು. ಯಾಕಂದರೆ ಅವರಿಗೆ ರಾಜಕೀಯವಾಗಿ ದಣಿ ಬೇಕು, ಪಕ್ಷದ ಅಧ್ಯಕ್ಷನಾಗಿ ವಿಜಯೇಂದ್ರರವರನ್ನು ದಣಿಯಾಗಿಸಬೇಕು ಅಂಥೇಳಿ ಕೇವಲ ಇವತ್ತು ವಿಜಯೇಂದ್ರರವರ ಒಂದು ಏನು ಬಟ್ಟಂಗಿಗಳಿದ್ದಾರೆ ಅವರು ಮಾತ್ರ ಈ ಒಂದು ಧರಣಿಯಲ್ಲಿ ಪಾಲ್ಗೊಂಡು ಬೆಲೆ ಏರಿಕೆ ಎಂಬ ಒಂದು ಅಂಶವನ್ನು ಮುಂದಿಟ್ಕೊಂಡು ಇವತ್ತು ಹೋಗ್ತಾ ಇದ್ದಾರೆ. ಆದರೆ ಇದು ಧರಣಿ ಅಲ್ಲ, ದಣಿ ಮಾಡೋಕ್ಕೆ ವಿಜಯೇಂದ್ರರವ್ರನ್ನ ಮಾಡ್ತಾ ಇರೋಂಥ ಒಂದು ಧರಣಿ. ಯಾಕಂದರೆ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಎರಡು ವರ್ಷದಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ಒಂದು ಸರ್ಕಾರದ ಮೇಲೆ ಯಾವುದೇ ಒಂದು ಭ್ರಷ್ಟಾಚಾರದ ಆರೋಪ ಇಲ್ಲ. ಎಲ್ಲರನ್ನೂ ಒಟ್ಟಾಗಿ ಇವತ್ತು ಏನು ಮಂತ್ರಿಗಳಿದ್ದಾರೆ, ಯಾವುದೇ ಗೊಂದಲ ಇಲ್ಲದೆ ಇವತ್ತು ಸರ್ಕಾರವನ್ನು ಮುನ್ನಡೆಸ್ಕೊಂಡು ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೋಗ್ತಾ ಇದ್ದಾರೆ. ಮಂತ್ರಿಗಳ ಮಧ್ಯೆ, ಸರ್ಕಾರದ ಮಧ್ಯೆ, ಕಾಂಗ್ರೆಸ್ ಪಕ್ಷದಲ್ಲಿ ಸಹ ಯಾವುದೇ ಒಂದು ಗೊಂದಲಗಳು ಇವತ್ತು ಕಾಣಿಸ್ತಾ ಇಲ್ಲ ಬಿ ಜೆ ಪಿಯವರಿಗೆ. ಹಾಗಾಗಿ ಇವಾಗ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಯಾವುದೋ ಒಂದು ಬೆಲೆ ಏರಿಕೆ ಆಗೇ ಆಗುತ್ತೆ ಸರ್, ಅದೆಲ್ಲ ಕಾಮನ್ನು. ಅದು ಏನು ಬರೀ ರಾಜ್ಯ ಸರ್ಕಾರದ ಮೇಲೆ ಒಂದು ಗುರುತರವಾದ ಒಂದು ಆರೋಪ ಮಾಡೋದು ನಿಜವಾಗ್ಲೂ ತಪ್ಪಾಗುತ್ತೆ. ಇವತ್ತು ಕೇಂದ್ರ ಸರ್ಕಾರ ಬಡ್ಜೆಟ್ ಮಂಡನೆ ಮಾಡಿದಾಗ ಸಹ ಒಂದು ಸಣ್ಣ ಪುಟ್ಟ ಅದು ಕಾಮನ್ನಾಗಿ ಅದು ಒಂದು ಎರಡು ಇರುತ್ತೆ. ಆದರೆ ಇವರು ಇಷ್ಟು ದಿನ ಸುಮ್ಮನೆ ಇದ್ದರು. ಇವಾಗ ಯತ್ನಾಳ್ರವ್ರದ್ದು ಯಾವಾಗ ಉಚ್ಚಾಟನೆ ಆಯಿತೋ, ಯತ್ನಾಳ್ರವರು ಯಾವಾಗ ವಿಜಯೇಂದ್ರ ಅವರೇ ಅತಿಯಾಗಿ ಮುಗಿ ಬೀಳ್ತಾ ಇದ್ದಾರೆ, ಇಂಥ ಸಂದರ್ಭದಲ್ಲಿ ಯತ್ನಾಳ್ರವರು ಮತ್ತು ಭಿನ್ನಮತೀಯರು ಬಿ ಜೆ ಪಿಯಲ್ಲಿ ಏನಿದ್ದಾರೆ ಆ ವಿಚಾರಗಳನ್ನು ಮರೆಮಾಚಲು ಇವತ್ತು ಈ ಒಂದು ಅಹೋರಾತ್ರಿ ಧರಣಿಗೆ ಇವತ್ತು ವಿಜಯೇಂದ್ರ ಅವರು ಮುಂದಾಗಿದ್ದಾರೆ. ನಿನ್ನೆಲ್ಲ ನಾವು ನೋಡ್ತಾ ಇದ್ವಿ, ಸುಮಾರು ಒಂದು ಸಾವಿರ ಜನ ಕೂಡ ಫ್ರೀಡಮ್ ಪಾರ್ಕಲ್ಲಿ ಇವತ್ತು ಅವ್ರ ಬೆಂಬಲವಾಗಿ ಯಾರೂ ಸಹ ಹೋಗಿಲ್ಲ. ಯಾಕಂದರೆ ವಿಜಯೇಂದ್ರ ವಿರುದ್ಧ ಸುಮಾರು ಒಂದು ಶೇಕಡ ಎಪ್ಪತ್ತೈದು ಭಾಗದಷ್ಟು ಹಿರಿಯ ಕೇಂದ್ರ ಸಚಿವರನ್ನು ಒಳಗೊಂಡಂತೆ ಇವತ್ತು ಜೆ ಡಿ ಎಸ್ ಅವರು ಸಹ ಏನು ಅವರ ಮೈತ್ರಿ ಇದ್ದರೂ ಸಹ ವಿಜಯೇಂದ್ರರವರ ನೇತೃತ್ವದಲ್ಲಿ ಇವತ್ತು ಬಿ ಜೆ ಪಿ ಮುನ್ನಡೆದರೆ ಮುಂದಿನ ದಿನಗಳಲ್ಲಿ ಕಷ್ಟ ಅಂತೇಳಿ ಇವತ್ತು ಧರಣಿಗೂ ಸಹ ಜೆ ಡಿ ಎಸ್ ಅವರು ಸಹ ಇವತ್ತು ಬೆಂಬಲವನ್ನು ನಾವು ಕೊಡಲಿಲ್ಲ. ನಿಖಿಲ್ ಕುಮಾರಸ್ವಾಮಿ ನೆನ್ನೆ ಒಂದು ಮಾತು ಹೇಳಿದ್ದಾರೆ, ನಮಗೇನು ಅವ್ರು ಕರೆದಿಲ್ಲ, ನಮ್ಮನ್ನು ಬೆಂಬಲ ಅವ್ರು ಕೇಳಲಿಲ್ಲ ಅಂತೇಳಿ. ಇದರಲ್ಲೇ ಗೊತ್ತಾಗುತ್ತೆ ವಿಜಯೇಂದ್ರರವರ ಏಕಛತ್ರಾಧಿಪತ್ಯ ಮುಂದುವರಿಸಲು ಈ ಧರಣಿಯನ್ನು ಅವರನ್ನು ಧರಣಿಯಾಗಿ ಮಾಡಿಸಲು ಹೊರಟಿರೋದೇ ಹೊರತು ಕಾಂಗ್ರೆಸ್ ಪಕ್ಷದ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿ, ಮುಖ್ಯಮಂತ್ರಿಗಳ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿ ಕಾಟಾಚಾರಕ್ಕೆ ಬೆಲೆ ಏರಿಕೆ ಆಗ್ತಾ ಇದೆ ಅಂತೇಳಿ ಒಂದು ದುರುದ್ದೇಶದಿಂದ ಇವತ್ತು ಈ ಒಂದು ಧರಣಿಯನ್ನು ನಂಬ್ಕೊಂಡಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಶೋಭೆ ತರಲ್ಲ. ಯಾಕಂದರೆ ಇವತ್ತು ಭ್ರಷ್ಟಾಚಾರ ಇಲ್ಲ, ಸರ್ಕಾರದಲ್ಲಿ ಸಮನ್ವಯತೆ ಇದೆ, ಯಾವುದೇ ಗೊಂದಲಗಳಿಲ್ಲ. ಇವತ್ತು ಐದು ಗ್ಯಾರಂಟಿಗಳು ಏನು ನಾವು ಕೊಡ್ತಾ ಇದ್ದೀವಿ, ಪ್ರತಿ ಮನೆ ಮನೆಗೂ ಇವತ್ತು ಐದು ಗ್ಯಾರಂಟಿಗಳು ತಲುಪಿಸ್ತಾ ಇದ್ದೀವಿ. ಒಂದು ಸರ್ಕಾರ ನಡೆಯುವಾಗ ಸಣ್ಣ ಪುಟ್ಟ ಬೆಲೆ ಏರಿಕೋದು ಸಹಜ, ಅದನ್ನೇ ಇವ್ರು ಇಟ್ಕೊಂಡು ಇವಾಗ ಗ್ಯಾರಂಟಿಗಳು ತಲುಪ್ತಾ ಇಲ್ವಾ ಕೇಳಲಿ, ಸರ್ಕಾರ ಅನುದಾನ ಬಿಡುಗಡೆ ಮಾಡ್ತಾ ಇಲ್ವಾ ಕಾಮಗಾರಿ ಕೇಳಲಿ, ಆ ವಿಚಾರ ಇಲ್ಲ ಇವ್ರಿಗೆ ಬಳಿ. ಹಾಗಾಗಿ ಮೊನ್ನೆ ವಿಜಯೇಂದ್ರ ಅವರಿಗೆ ಬಿ ಜೆ ಪಿ ನಾಯಕರಿಗೆ ಇವತ್ತು ಹೇಳ್ತೀನಿ, ದಯವಿಟ್ಟು ಈ ಧರಣಿಯನ್ನು ನೀವು ಹಿಂಪಡಿಬೇಕು, ನಿಮ್ಗೆ ಶೋಭೆ ತರಲ್ಲ. ಇವತ್ತು ಸರ್ಕಾರ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರೋ ಸಂದರ್ಭದಲ್ಲಿ ನಿಮ್ಮ ಬಿ ಜೆ ಪಿ ಆಂತರಿಕ ಗೊಂದಲಗಳನ್ನು ನೀವು ನಿವಾರಣೆ ಮಾಡಿಕೊಳ್ಳಲು ಇವತ್ತು ಇಂಥ ಒಂದು ಕೆಟ್ಟ ಸಂಪ್ರದಾಯಕ್ಕೆ ಜನರ ಬಳಿ ಇವತ್ತು ವಿಶ್ವಾಸ ಪಡೀತಾ ಇದೆ ಕಾಂಗ್ರೆಸ್ ಪಕ್ಷ ಅಂತೇಳಿ ಅದನ್ನು ಮರೆಮಾಚಲು ನೀವು ಹೋಗ್ತಾ ಇದ್ದೀರಿ. ಇದರಲ್ಲಿ ನೀವು ಯಶಸ್ವಿ ಆಗಲ್ಲ, ಕೂಡಲೇ ಇದನ್ನ ನಿಲ್ಲಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾನೆ. ಇದೇ ರೀತಿ ಮುಂದುವರೆದ್ರೆ ಮತ್ತೆ ಮುಂಬರುವ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಮತ್ತೆ ನಿಮಗೆ ಜನ ಪಾಠ ಕಲಿಸ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಈ ಮುಂದಿನ ಬರೋ ಚುನಾವಣೆಗಳ ಸೋಲ್ತೀವಿ ಒಂದು ಭಯದಿಂದ ಇವತ್ತು ಈ ಧರಣಿಗೆ ಇಳಿದಿದ್ದೀರಿ ಅಂತೇಳಿ, ಧರಣಿ ಮಾಡಲು ಹೊರಟಿದ್ದೀರಿ ಅಂತೇಳಿ ನಾನು ನೇರವಾಗಿ ಆರೋಪ ಮಾಡ್ತೇನೆ. ಮೊನ್ನೆ ನಮ್ಮ ಶಾಸಕರು ಏನಿದ್ದಾರೆ ಪ್ರದೀಪ್ ಈಶ್ವರ್ ಅವರು, ಅವ್ರಿಗೆ ಗೊತ್ತು ಅವ್ರ ಬಂಡವಾಳ ಏನು ಅಂತೇಳಿ. ಅವ್ರ ಕೇಂದ್ರ ಮಂತ್ರಿಗಳನ್ನ ಹಿಡಿದು, ಅವ್ರ ಶಾಸಕರ ನಡವಳಿಕೆಯಿಂದ ಹಿಡಿದು, ಸರ್ಕಾರದಲ್ಲಿ ಅವ್ರ ಬೇಜವಾಬ್ದಾರಿತನದಿಂದ ಹಿಡಿದು ಈಗಾಗಲೇ ಎಲ್ಲ ಅವರು ನಮ್ಮ ಶಾಸಕರು ಮಾತಾಡಿದ್ದಾರೆ. ಬಟ್ ಈಗ ಸುಳ್ಳು ಆರೋಪಗಳನ್ನು, ಸುಳ್ಳು ಕಂತೆಗಳನ್ನು ಪಟ್ಟಿ ಮಾಡಿ ಇವತ್ತು ಏನು ಅವ್ರು ಹೋಗಿದ್ದಾರೆ, ಆರು ತಿಂಗಳೆಲ್ಲ ಆರು ದಿನ ಕೂಡ ಅವರು ಮಾಡೋಕ್ಕೆ ಲಾಯಕ್ಕಿಲ್ಲ, ಮಾಡೋದು ಇಲ್ಲ. ಯಾಕಂದರೆ ಇದು ವಿಜಯೇಂದ್ರ ಅವರ ಏಕಛತ್ರಾಧಿಪತ್ಯವನ್ನು ಧರಣಿಯಲ್ಲಿ ತೋರಿಸಿ ದಣಿಯನ್ನಾಗಿ ಮಾಡಿರುವಂಥ ಹೋರಾಟ ಅಷ್ಟೇ ಇದು.
ಪ್ರತಿಭಟನೆ ಅಷ್ಟೇ ಇದು, ಅವ್ರಿಗೆ ಬೇಕಾಗೂ ಇರಲಿಲ್ಲ. ಇವಾಗ ಯತ್ನಾಳ್ರವರು ಏನು ಆರೋಪಗಳು ಮಾಡ್ತಾ ಇದ್ದಾರೆ, ಇವಾಗ ಯತ್ನಾಳ್ರವರು ಈಗಲೂ ಸಹ ಭಿನ್ನಮತರಲ್ಲ, ಅವ್ರ ಗುಂಪಿಗೆ ಯತ್ನಾಳ್ರವ್ರ ಬೆಂಬಲಕ್ಕೆ ನಿಂತಿದ್ದಾರೆ. ಇದರೆಲ್ಲ ಮರುಮಾಚಲು ಮತ್ತು ಯಾರ್ಯಾರು ಬರ್ತಾರೆ ಈ ಒಂದು ಪ್ರತಿಭಟನೆಗೆ ಅಂತೇಳಿ ಇವತ್ತು ಇದೆಲ್ಲ ಹಮ್ಮಿಕೊಂಡು ಮಾಡ್ತಾಯಿದ್ದಾರೆ. ಬಟ್ ಯಾರೂ ಹೋಗಿಲ್ಲ. ಆ ಬಿ ಜೆ ಪಿಯಲ್ಲಿ ಯಾರು ಭಿನ್ನಮತರಿದ್ದಾರೆ ಇವತ್ತು ಸಹ ಅವ್ರು ಹೋಗಿಲ್ಲ, ಮುಂದೆನೂ ಸಹ ಅವ್ರು ಹೋಗಲ್ಲ. ವಿಜಯೇಂದ್ರರವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಯಾವಾಗ ಇಳಿಸ್ತಾರೆ, ಬೇರೆಯವ್ರನ್ನ ಯಾವಾಗ ಅಧ್ಯಕ್ಷ ಕೂರಿಸ್ತಾರೆ, ಅಲ್ಲಿವರೆಗೂ ಅವರ ಹೋರಾಟನ ಮುಂದುವರಿಯುತ್ತೆ. ಯಶಸ್ವಿ ಆಗಲಿ ಅವ್ರ ಹೋರಾಟ, ಅವ್ರ ಪಕ್ಷದ ವಿರುದ್ಧ, ಅವರ ಜಿಲ್ಲಾಧ್ಯಕ್ಷ ರಾಜ್ಯಾಧ್ಯಕ್ಷರ ವಿರುದ್ಧ ಹೋರಾಟ ಮುಂದುವರಲಿ ಅಷ್ಟೆ.